Good morning Rani Saheb.
ಕುಳಿತುಕೊಳ್ಳಿ.
Thank you, thank you, thank you.
ಮಹಾಮಂತ್ರಿಗಳೇ, ಬಂದಿರೋ ವಿಚಾರವನ್ನು ಕೇಳಿ.
ಸಾಹೇಬರೇ, ತಾವು ಬಂದಿರುವ ವಿಚಾರವನ್ನು ತಾಯಿಯವರಿಗೆ ತಿಳಿಸಿ.
ರಾಣಿ ಸಾಹೇಬ್, ನಾವು ಇಲ್ಲಿ ಬಂದಿರಲು ಎರಡು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಚಾರ?
ನೀವು ಮನ್ರೋ ಒಪ್ಪಂದದ ಪ್ರಕಾರ ನಮ್ಮ ಕಂಪನಿ ಸರ್ಕಾರಕ್ಕೆ ಕಪ್ಪವನ್ನು ಕೊಡುತ್ತಿಲ್ಲ, ಏಕೆ?
ಕಪ್ಪ ಕಪ್ಪ ಏಕೆ ಕೊಡಬೇಕು ನಿಮಗೆ ಕಪ್ಪ? ಕಪ್ಪ ಕೊಡಲು ನೀವೇನು ಅಣ್ಣ ತಮ್ಮಂದಿರೇ, ಬಂಧು ಬಳಗದವರ ಅಥವಾ ದಾಯಾದಿಗಳೇ? ನಿಮಗೆ ಏಕೆ ಕೊಡಬೇಕು ಕಪ್ಪ? ಕಪ್ಪ ಇದು ಕಿತ್ತೂರು ಕಿತ್ತೂರಿನ ಸ್ವತ್ತು. ಕಿತ್ತೂರಿನ ಸ್ವತ್ತು. ಕಿತ್ತೂರು ನಿಮ್ಮ ಅಪ್ಪ, ನಿಮ್ಮ ತಾತ ಮತ್ತು ಮುತ್ತಾತಂದಿರು ಬೆಳೆಸಿದ ಆಸ್ತಿಯಲ್ಲ. ಇದು ಕನ್ನಡಿಗರ ಸ್ವತ್ತೈತಿ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕತ್ತಲೆಯನ್ನು ನೀಸುತ್ತಿದ್ದೀರಾ, ತಪ್ಪೆ ಹೋಗುತ್ತೀರಾ, ಎಚ್ಚರ.
ಮುಚ್ಚು ಬಾಯ್! ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುತ್ತ ಸೊಕ್ಕ ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರೋದು ನಮಗ, ನಿನಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಏ, ಸಾಕು ಮಾಡು ನಿನ್ನ ಅವಿವೇಕತನ ಮಾತುಗಳನ್ನು.
ರಾಣಿ ಸಾಹೇಬ್, ನೀವು ಸಿಂಹದ ಜೊತೆ ಆಟ ಆಡುತ್ತಿರುವಿರಿ ಮತ್ತು ಸಿಡಿಮದ್ದಿನ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿಗೆ ಮಾನಹಾನಿ, ಪ್ರಾಣಹಾನಿ ಆಗುವುದು ಖಂಡಿತ.
ಎತ್ತಕ್ರಿ ಕನ್ನಡಿಗರ ಇಲ್ಲ. ಏ!
ಅಪ್ಪಣೆ ಕೊಡ್ತಾಯಿ, ಈ ಕೆಂಪು ಮುನ್ನಿ ಕಪ್ಪಿಯ ರುಂಡವನ್ನು ಇಲ್ಲೇ ಚಂಡಾಡಿ ಬಿಡುವೆನು.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ. ಅದರ ನಿನ್ನ ನಿನ್ನ ನಿನ್ನಿಂದ ಅದಕ್ಕೆ ಚ್ಯುತಿ ಬರುವುದು ಬೇಡ.
ರಾಣಿ ಸಾಹೇಬ್, ಇದರಿಂದ ನಿಮ್ಮ ಕಿತ್ತೂರಿಗೆ ತುಂಬಾ ನಷ್ಟವಾಗುವುದು.
ಹೇ, ಇಲ್ಲಿಂದ ತೊಲಗು. ನಾನು ನಿನಗೆ ಜೀವದಾನ ಮಾಡಿದ್ದೇನೆ.
Okay, all right, all right. Rani Saheb, ಇದರ ಪ್ರತಿಫಲವನ್ನು ಬೇಗನೆ ಮುಂದೆ ಕಾಣುವಿರಿ. ಬರುತ್ತೇವೆ. ಇರ್ಲಿ.
ಮಗನೇ, ನಾಳೆ ನಡೆಯುವ ಯುದ್ಧದಲ್ಲಿ ನೀನು ತೊಟ್ಟ ಬಾಣವನ್ನು ಮತ್ತೆ ತೊಡುವುದಿಲ್ಲವೆಂದು ನನಗೆ ಭಾಷೆ ಕೊಡು.
ಅಯ್ಯೋ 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 ಸುಯೋಧನ, ಈಗ ನೀನು ಕೆಟ್ಟೆ. ಅಯ್ಯೋ ಅಷ್ಟ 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 ದಿಕ್ಪಾಲಕರೇ, ಋಷಿ ಮುನಿಗಳೇ, ನೀವೇ ನನ್ನ ದೊರೆಯನ್ನು ನೀವೇ ಕಾಪಾಡಬೇಕು. ಆ ಇಂದ್ರನು ತನ್ನ ಕಪಟತನದಿಂದ ನನ್ನ ಕವಚ ಕುಂಡಲಗಳನ್ನು ಕಸಿದುಕೊಂಡನು. ಆ ದುರ್ವಿಧನು ಯಾವುದೋ ಕೋಪಕ್ಕೆ ನನ್ನ ಬಾ ನನ್ನ ಬಿಲ್ಲು ಬಾಣವನ್ನೇ ಮುರಿದಾಕಿದನು. ಆ ಕೃಷ್ಣನು ನನ್ನ ಜನ್ಮ ಸಿದ್ಧಾಂತವನ್ನು ತಿಳಿಸಿ ನನ್ನ ನನ್ನ ಒಂದು ಆತ್ಮಸ್ಥೈರ್ಯವನ್ನೇ ಕಸಿದನು. ಈಗ ನೀನು ಕೊಟ್ಟ ಬಾಣವನ್ನು ಮತ್ತೆ ತೊಡಬೇಡ ಎಂದು ಹೇಳಿ ನನ್ನ ಜನ ನನ್ನ ಒಂದು ಆತ್ಮಸ್ಥೈರ್ಯವನ್ನೇ ಕಸಿದು ಬಿಟ್ಟೆ ಅಮ್ಮ. ಮಾಡಲಿ, ಇಡೀ ಪ್ರಪಂಚವೇ ಎದುರಾಗಲಿ, ನನ್ನ ಮಿತ್ರನಿಗಾಗಿ ನಾನು ಯುದ್ಧದಲ್ಲಿ ಹೋರಾಟ ಮಾಡುತ್ತೇನೆ. ಆ ಕೃಷ್ಣನ ಕುಟಿಲ ಸಂಚು ಈಗ ಫಲಿಸಿತು. ನಾಳೆ ನಡೆಯುವ ಯುದ್ಧದಲ್ಲಿ ಏನಾದರೂ ಆಗಲಿ ಅಮ್ಮ, ನೀನು ಹೋಗಿ ಬಾ. ಇದು ಕೃಷ್ಣ ಮತ್ತು ಅವರ ಅಮ್ಮನ ಬೇ ಭೇಟಿಯಾದಾಗ ನಡೀತಕ್ಕಂಥ ದೃಶ್ಯ. ಅದರಲ್ಲಿ ಅವರ ಅಮ್ಮ ವರವನ್ನು ಬೇಡಿದಾಗ ಕೊಟ್ಟಿರತಕ್ಕಂಥ ಡೈಲಾಗ್ ಇದು. ನೆಕ್ಸ್ಟ್ ಅದೇ ರೀತಿಯಾಗಿ ಕರ್ಣ ಇನ್ನೊಂದು ಡೈಲಾಗ್ ಹೇಳ್ತಾನೆ. ಅವನ ಒಂದು ಅವನ ಒಂದು ಸೂರ್ಯನ ವರದಿಂದ ಬಂದ ಪುತ್ರನಾಗಿದ್ದರಿಂದ ಅವನು ಸೂರ್ಯ ತಪಸ್ಸನ್ನು ಮಾಡಿದ ಪ್ರಕಾರ ಅವರ ಅಮ್ಮನ ಮೊದಲನೇ ಸಾರಿ ಭೇಟಿಯಾದಾಗ ಅವರ ಅಮ್ಮನ ಒಂದು ಅವರ ಅಮ್ಮನ ಒಂದು ವಿಪರ್ಯಾಸ ಈ ರೀತಿ ಇರುತ್ತೆ. ಕುಂತಿ ಕುಂತಿದ್ದು ಮಾತಾಡ್ತಾರೆ ಕರ್ಣನ. ಕರ್ಣ, ಯಾರು ತಾಯಿ ನೀನು? ನನ್ನ ಒಂದು ಯೋಗಕ್ಕೆ ಭಂಗ ಮಾಡಿದ ಯಾರು ತಾಯಿ ನೀನು? ಕುಂತಿ ಕೇಳ್ತಾರೆ. ಕುಂ ನಾನು ನಿನ್ನ ತಾಯಿ ಕುಂತಿ. ಕುಂತಿ ನನ್ನ ಹಣದ ತಾಯಿ, ಇಗೋ ನನ್ನ ನಮಸ್ಕಾರಗಳು. ನಿನ್ನನ್ನು ನೋಡಿದ ಮರುಕ್ಷಣವೇ ನಾನು ಪಾವನನಾದೆ. ಇದೋ ನನ್ನ ನಮಸ್ಕಾರಗಳು. ಇಡೀ ಪ್ರಪಂಚವೇ ನನ್ನನ್ನು ಸೂತ ಕುಲದವನು, ಸೂತ ಪುತ್ರನೆಂದು ತಗುಲುತ್ತಿರುವಾಗ ನೀನೇಕೆ ಬರಲಿಲ್ಲ ತಾಯಿ? ಇದು ನೀನೇಕೆ ಬರಲಿಲ್ಲ? ಆ ಪ್ರಾಣಿ ಪಕ್ಷಿಗಳೆಷ್ಟೋ ತನ್ನ ಮಕ್ಕಳನ್ನು ಜೋಪಾನವಾಗಿ ಇರುತ್ತಿರುವಾಗ ಆ ನೀರಿನಲ್ಲಿರುವ ಜಲಚರಗಳು ಸಹ ತಮ್ಮ ಮಕ್ಕಳನ್ನು ಜೀವಂತವಾಗಿ ನೋಡುತ್ತಿರುವಾಗ ನೀನೇಕೆ ತಾಯಿ ನನ್ನನ್ನು ಗಂಗಾ ನದಿ ತೀರದಲ್ಲಿ ಬಿಟ್ಟು ಹೋದೆ? ಹೇಳು ತಾಯಿ, ಹೇಳು, ಏತಕ್ಕೆ ಈ ಒಂದು ಶಿಕ್ಷೆಯನ್ನು ನನಗೆ ನೀಡಿದೆ? ಇಷ್ಟೇ.